ಕ್ಷೇತ್ರಕ್ಕೆ ನಾನು ಬರ್ತೀನಿ ಸರ್, ಬಂದು ಹೇಳಿ ಸರ್. ಆ ಧರ್ಮ ಸ್ಟುಡಿಯೋ ಅಲ್ಲ ಸರ್, ಯಾವ ಕ್ಷೇತ್ರ ಯಾವ ಪುಣ್ಯಕ್ಷೇತ್ರ ಅದಕ್ಕೆ ಬರ್ತೀನಿ ಸರ್. ಹೇಳ್ಬೇಕು, ಇಲ್ಲಿ ಒಂದೇ ಒಂದು ಕೊಲೆ ಆಗಿಲ್ಲ, ಇಲ್ಲಿ ಒಂದು ಅಂಧ ಅತ್ಯಾಚಾರ ಆಗಿಲ್ಲ, ಯಾವುದೇ ಭೂಕಬಳಿಕೆ ಆಗಿಲ್ಲ ಅಂತ ಹೇಳಿ ಸರ್. ನಾನು ಹೇಳ್ತೀನಿ ಆಗಿದೆ ಅಂತ ಹೇಳ್ತೀನಿ ಸರ್. ಇನ್ನೇನು ಬೇಕು ಸರ್? ಪ್ಲೀಸ್ ಮಾಧ್ಯಮದ ಗೌರವ ಉಳಿಸಿ ಸರ್. ನಾನು ಅಷ್ಟೇ ಕೇಳ್ತಾ ಇರೋದು, ನನಗೋಸ್ಕರ ಅಲ್ಲ, ಇಡೀ ಕರ್ನಾಟಕ ರಾಜ್ಯದ ಜನತೆಗೋಸ್ಕರ ಕೇಳ್ತಾ ಇದ್ದೀನಿ. Okay, thank you sir. ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ನಮಸ್ತೆ. ನನ್ನ ಹೆಸರು ಜಯಂತ್ ಟಿ, ಸೌಜನ್ಯ ಪರ ಹೋರಾಟಗಾರರು, ನೀತಿ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿ ಸಾಮಾಜಿಕ ಸೇವೆ ಮಾಡಿಕೊಂಡು ಬಂದಿದ್ದೇನೆ. ನಾನು 8/4/2025ರಂದು SITವರೆಗೆ, ಅಂದರೆ ಬೆಳ್ತಂಗಡಿ SITವರೆಗೆ ಒಂದು ದೂರು ನೀಡಿದೆ. 13ರಿಂದ 15 ವರ್ಷದ ಒಂದು ಹೆಣ್ಣುಮಗಳನ್ನು ಹೂತಾಗಿರೋದು ನೋಡಿದ್ದೇನೆ ಅಂತೇಳಿ. ಅದರ ತನಿಖೆ ಕಾನೂನು ಪ್ರಕಾರವಾಗಿ ಎಲ್ಲವನ್ನು ಮಾಡ್ತಾ ಇದ್ದಾರೆ. ಅದರ ಮಧ್ಯೆಯಲ್ಲಿ ನಾನು ಮೊನ್ನೆ ಒಂದು ಲೆಟ್ರ್ ಕೊಟ್ಟೆ, ಇನ್ನೂ ತನಿಖೆ ನಡೆಸಿ, ಸತ್ಯಾಸತ್ಯ ಘಟನೆ ಇದ್ದರೆ ಮಾತ್ರ ನಾನು ತನಿಖೆ ಮುಂದಕ್ಕೆ ಹೋಗಿ, ಇಲ್ಲದಿದ್ದರೆ ನನ್ನ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಿ ಅಂತಲೂ ಹೇಳಿದೆ. ತನಿಖೆ ಮಾಡ್ತಾ ಇದ್ದಾರೆ. ಅಂದರೆ ಅದೊಂದು ಅಧಿಕಾರಿ ಊತಾಕಿದ ವಿಷಯ ಆದ್ದಕ್ಕೆ ಕಾನೂನು ಪ್ರಕಾರವಾಗಿ ಇವರೇನಾದರೂ ಪ್ರಕರಣ ದಾಖಲು ಮಾಡಿದಾರಾ ಇಲ್ಲವಾ, ಇಲ್ಲ ಮರಣೋತ್ತರ ಪರೀಕ್ಷೆ ಮಾಡಿ ನಂತರ ಊತಾಕಿರೋದಾ ಅಂತ ಎಲ್ಲ ಎಂಕ್ವೈರಿ ಮಾಡ್ತಾ ಇದ್ದಾರೆ. ಏನೇ ಊತಾಕಿದ್ರು ಯಾವುದೇ ರೀತಿ ಮಾಡಿದರೂ ಅದು ಅರಣ್ಯದಲ್ಲಿ ಮಾಡಿರೋದು, ಅದು ಕಾನೂನು ವಿರುದ್ಧವಾಗಿ ಇರುತ್ತೆ, ತಪ್ಪು ತಪ್ಪೇ ಆಗಿರುತ್ತೆ. ಆದರೆ ನಮ್ಮ ಪ್ರಕಾರವಾಗಿ ಅದು ಊತಾಕಿರೋದು ಯಾವುದೇ ಕಾನೂನು ಪ್ರಕಾರ ಮಾಡಿಲ್ಲ ಅಂದಿಂದ ಇನ್ನೇ ತನಕ ನಾನು ಹೇಳ್ತಾ ಇದ್ದೀನಿ. ಮತ್ತು ನಾನು ಅದನ್ನು ಒಂದು ವಿಚಾರಣೆ ಮಾಡಿದೆ, ಅದರ ಕೆಲಸ ನಡೀತಾ ಇದೆ, ಅದು ಒಳ್ಳೆ ರೀತಿ ನಡೀತೆ. ಮತ್ತು ಇವಾಗ ನಿನ್ನೆಯಿಂದ ಮಾಧ್ಯಮದಲ್ಲಿ ಒಂದಿಷ್ಟು ಮಾಧ್ಯಮವರು ಇಲ್ಲ ಸಲ್ಲದ ಮಾಹಿತಿಯನ್ನು ಹಂಚ್ತಾ ಇದ್ದಾರೆ. ನಾನು ಎಲ್ಲ ಮಾಧ್ಯಮ ದಯವಿಟ್ಟು ಕೇಳ್ತಾ ಇರೋದು, ನಮ್ಮ ಹೋರಾಟ ಯಾವುದೇ ದೇವಸ್ಥಾನ ವಿರುದ್ಧ ಅಲ್ಲ, ಯಾವುದೇ ವ್ಯಕ್ತಿ ವಿರುದ್ಧ ಅಲ್ಲ, ನ್ಯಾಯಕ್ಕೋಸ್ಕರ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ ಅಂಥ ಕಟುಕರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇರೋದು. ಅದು ದಾರಿ ತಪ್ಪಿಸಬೇಡಿ. ಎಲ್ಲರ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದಾರೆ. ಆ ಹೆಣ್ಣು ಮಕ್ಕಳಿಗೆ, ತನ್ನ ಮನೆಯ ಹೆಣ್ಣು ಮಕ್ಕಳಿಗೆ ಆ ನೋವಾದರೆ ಮಾತ್ರ ಆ ನೋವನ್ನು ಅರ್ಥ, ಈ ಹೋರಾಟ ಏನಂತ ಅರ್ಥ ಮಾಡ್ಕೊಳ್ಬೋದು. ತಾವೀಗ ಕೇಳ್ಬೋದು ಒಂದು, ಅಲ್ಲ ನಿಮ್ಮ ಮನೆ ಹೆಣ್ಣು ಮಕ್ಕಳಿಗೆ ಆಗಿದೆ ಅಂತ, ಅದು ಹೇಳ್ತೀನಿ. ಹೌದು, ಒಂದು ಪದ್ಮಲತಾ ಹೌದು. ಮತ್ತು ಈ ಒಂದು ಆಗಿರುವಂಥ ಘಟನೆ ಎಲ್ಲ ಹೆಣ್ಣು ಮಕ್ಕಳಂದರೆ ಅದು ನಮಗೆ ಅಕ್ಕ ತಂಗಿಯರ ಥರನೇ, ಆ ಥರ ನೋಡುವವರಿಗೆ ಅದೇ ಆ ನೋವಿಂದ ನಾನು ಈ ಹೋರಾಟಕ್ಕೆ ಕೈ ಜೋಡಿಸಿರೋದು. ಅದು ಅಲ್ಲದೆ ನಿಮಗೆ ಇನ್ನೂ ಗೊತ್ತಿದೆಯಾ ಗೊತ್ತಿಲ್ಲ ಅಂತ ಹೇಳ ಗೊತ್ತಿಲ್ಲ ನನಗೆ. ತುಂಬ ತುಂಬ ಜನಕ್ಕೆ ಗೊತ್ತಿರೋದು ಆ dharmasthala ಗ್ರಾಮದ ವಠಾರದಲ್ಲಿ ಏನೆಲ್ಲ ಆಗಿದೆ, ಏನೆಲ್ಲ ನಡೆದಿದೆ ಅಂತ. ಇವಾಗ ನಾನು ಹೇಳ್ತಾ ಇರುವಾಗ ಹೇಳ್ಬೋದು, ನೀನೇ ಅತ್ಯಾಚಾರ ಮಾಡಿದ್ವಿ ಅಂತ ಕೇಳ್ಬೋದು. ನಾನು ಹಿಂದಿನ ತನಕ ಅಂಥ ಅತ್ಯಾಚಾರಕ್ಕಾಗಿ ಕೊಲೆಯಾಗಿ ನಾನು ಕೈ ಹಾಕಿಲ್ಲ ಯಾರಿಗೂ.
ಅಲ್ಲಿ ಮೊನ್ನೆ ನನಗೆ ಹೇಳಿರೋದು, ಸರ್ ನಾವು ಹೇಳ್ತೀವಿ, ಆದರೆ ನನಗೆ ಇಲ್ಲಿ ಇರಲಿಕ್ಕೆ ಆಗಲ್ಲ, ನನ್ನ ಕೊಲೆ ಮಾಡ್ತಾರಂತ. ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಎಲ್ಲಿ ಆ ಒಂದು ಖಾಸಗಿ ಅಂಗಕ್ಕೆ ಚಾಕು ಚುಚ್ಚಿ ಹಾಕಿರೋ ಘಟನೆ ಇದೆ. ಬಟ್ಟೆಯನ್ನು ತುಂಬಿಸ್ತಾ ಇರೋದು, ಮಣ್ಣು ತುಂಬಿಸ್ತಾ ಇರೋದು, ಈ ಘಟನೆ ನಡೀತಾ ಇರೋದು. ಮತ್ತು ಇನ್ನೊಂದು ಕೇಳಿದ್ರೆ ಮೊನ್ನೆ, ಏನಕ್ಕೆ ನಿಮಗೆ ಇಷ್ಟು ಜೋರಾಗಿ ಮಾತಾಡ್ತಾ ಇದ್ದೀರಿ, BP ಇದೆಯಾ ಅಂತ. BP ಅಲ್ಲ ಸ್ವಾಮಿ, ಆ ನೋವು, ಒಂದು ಹೆಣ್ಣು ಮಗಿ ಆಗೋ ನೋವನ್ನು ತನ್ನಕ್ಕೆ ತಾನೇ ಅರ್ಥ ಮಾಡಿಕೊಂಡ್ರೆ ಪ್ರತಿಯೊಬ್ಬರು ಸರಿ ಆಗ್ತಾರೆ, ಇಲ್ಲ ಸರಿಯಾಗಲ್ಲ. ಈ ಹಿಂದೆಯೇ ಇವಾಗ ನಮ್ಮ ಇಲ್ಲೇ ಇದ್ದಾರೆ ಪವರ್ ಟಿವಿಯವರು. ನಾನು ಇವಾಗ ಇಲ್ಲಿರುವಂಥ ಯಾರೇ ಒಬ್ಬರು ಪತ್ರಕರ್ತರನ್ನು ನಾನು ದೂರದಲ್ಲ, ತಾವು ತಮ್ಮ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ದೀರಿ. ಆದರೆ ಈ ಮೇಲೆ ಕೂತವರು ಸ್ವಲ್ಪ ಆಲೋಚನೆ ಮಾಡಬೇಕು. ಅವ್ರನ್ನ ಕಳಿಸ್ತಾ ಇದ್ದಾರೆ, ಅವರೇ ಕೇಳೋ ಪ್ರಶ್ನೆಗೆ ನಮಗೆ ಉತ್ತರ ಕೊಡುವಂಗೂ ಇರಬೇಕಂತ ಪವರ್ ಟಿವಿಯವರು ನಿನ್ನೆ ಹೇಳ್ತಾ ಇದ್ರು. ತುಂಬ ಬೇಡ ಬೈದ್ದಾರೆ, ಅದು ಇವನಕ್ಕೆ ಬೈದೆ, ನನಗೇನು ಬೇಜಾರಿಲ್ಲ ಅದರಲ್ಲಿ. ನಾನು ಇವಾಗ ಇಂದಿನ ತನಕ ಸತ್ಯನಿಷ್ಠೆಯಿಂದ ಹೋರಾಟ ಮಾಡ್ತಾ ಇದ್ದೇನೆ. ಅವ್ರಿಗೆ ನಿನ್ನೆ ಒಂದು ಬುರುಡೆ ವಿಷಯ ಹೇಳ್ತಾ ಇದ್ದಾರೆ, ಜಯಂತ್ ತಂದಿರೋದಂತ. ಇನ್ನೂ ಹೇಳ್ತೀನಿ, ನೀವು ಯಾರನ್ನು ಬೇಕಾದ್ರೆ ಕರ್ಕೊಂಡು ಬನ್ನಿ ಆ ದೇವಸ್ಥಾನ ಮುಂದೆ, ಅಣ್ಣಪ್ಪ ಸ್ವಾಮಿ ಮಂಜುನಾಥ ಮುಂದೆ, ನೀವು ಹೇಳೋ ರೀತಿಯಲ್ಲಿ ನಿಂತಿರ್ತೀನಿ ನಾನು. ನಾನು ಹೇಳ್ತೀನಿ, ಆ ಬುರುಡೆ ನಾನು ತೆಗೆದಿಲ್ಲ, ನಾನು ಕಾಡಿಗೆ ಹೋಗಿ ಬುರುಡೆ ತೆಗಿಲಿಕ್ಕೆ ಅಲ್ಲ. ನಾವು ಹೋಗಿ, ನಾನು ಅಭಿಷೇಕ್ ಹೋಗಿ ಯಾವುದೋ ಒಂದು ವೀಡಿಯೋ ಮಾಡಿರುವಂತೆ ಒಂದು 10-20 ವರ್ಷ ಹಿಂದೆ ಒಂದು ಹೆಣ್ಣು ಮಗಳನ್ನು ಆ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಅಂತ ಕಾಣಿಸುತ್ತೆ. ನೇಣು ಹಾಕಿರೋ ಒಂದು ಹಗ್ಗ ಇದೆ, ಬಾಡಿ ಇಲ್ಲ, ಕೊಳತೋಗಿದೆ. ಅದನ್ನು ತೋರಿಸಿ ಒಂದು ವೀಡಿಯೋ ಮಾಡಿದೆ. ಅದನ್ನು ತಿರ್ಗಾ ವೀಡಿಯೋ ಮಾಡಲಿಕ್ಕೆ ಹೋಗಿರೋ ಹೊರತು ನಾನು ಹೋಗಿ ಎಲ್ಲಿಂದಲೋ ಬುರುಡೆ ತಂದು ನಾನು ಯಾರಿಗೂ ಕೊಟ್ಟವನಲ್ಲ. ಇದರಿಂದ ದೇವಸ್ಥಾನ ಹೆಸರು ಕೆಡಿಸಿ ಅಂತ ಹೇಳಿಲ್ಲ, ಇನ್ನೊಬ್ಬರ ಹೆಸರು ಕೆಡಿಸಿ ನಾನು ಹೇಳಿದವನಲ್ಲ. ಇನ್ನೇನು ಈ ಒಂದು ಸುದ್ದಿ ಆಗ್ತಾ ಇದೆ. ಅವ್ರಿಗೆ ಹೇಳಿ ಸ್ವಾಮಿ, ನಾನು ಈ ಥರ ಒಂದು ಕೆಲಸ ಮಾಡಿಲ್ಲ ಅಂತ ಹೇಳಿ.
ಈಗ ಜಯಂತ್ ಅವರೇ, ನಾನು ಒಂದು ಕ್ವಶನ್ ಕೇಳ್ತೇನೆ ಆಯ್ತಾ?
ಹೇಳಿ ಸರ್.
ಈಗ ನೀವು ಒಂದು ಜಾಗವನ್ನ ಹೇಳಿದ್ರಿ ಈ ತರ, ನಿಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗಿಕೊಂಡು ಅದನ್ನ ನೀವು ತೋರಿಸಿದ್ದೀರಾ SIT ಅವರಿಗೆ?
ಹೌದು ಹೌದು, ನಾ ತೋರಿಸ್ತೀನಿ ಸರ್.
ತೋರಿಸಿದ ನಂತರ ಏನ್ ಹೇಳಿದ್ದಾರೆ?
ನಾನಲ್ಲ, 3 ಜನ ತೋರಿಸ್ತೀವಿ ನಾವು. ನಾನು ಒಬ್ಬನೇ ಅಲ್ಲ, 3 ಜನನೂ ತೋರಿಸ್ತೀವಿ. 3 ಜನ ಅಂದರೆ ಒಬ್ಬೊಬ್ಬರನ್ನೇ ಕರ್ಕೊಂಡು ಹೋಗಿರೋದು, ಒಟ್ಟಿನ ಕರ್ಕೊಂಡು ಹೋಗಿಲ್ಲ. ಅದರ ಪ್ರಕಾರ ಅದು ಮಾಜರಾಗಬೇಕಲ್ಲ ಸರ್. ಈ ಒಂದು ಡೆಡ್ ಬಾಡಿ ಸಿಕ್ಕಿದರೆ ಅದು ಯಾರು ನೋಡಿರೋದು ಏನು ಎಂಬುದೆಲ್ಲ ಮಾಜರಾಗಬೇಕು. ಅದರ ಪ್ರಕಾರ ಮಾಜರಾಗಿ ವಿಡಿಯೋ ರೆಕಾರ್ಡ್ ಸಮೇತ ಮಾಜರಾಗಿ ಮಾಡಿದೆ.
ಅಲ್ಲ, ಈಗ ಅದರ ತನಿಖೆ ಸ್ಲೋ ಆಗಿಲ್ವಾ?
ಅದು ಆಗಿದೆ.
ಸ್ಲೋ ಆಗಿಲ್ಲ ಸರ್. ಏನಂತ ಹೇಳಿದರೆ ನಾನು ಇನ್ನೊಂದು ಲೆಟ್ರ್ ಕೊಟ್ಟೆ ಅಲ್ಲ ಸರ್, ಯಾರಿಗೂ ತೊಂದರೆ ಆಗಬಾರ್ದು, ಸತ್ಯನಿಷ್ಠೆ ಇದ್ದರೆ ಮಾತ್ರ ಹೋಗ್ಬೇಕಂತ ಕೊಟ್ಟಿದ್ದಾರೆ. ಅದರ ಪ್ರಕಾರವಾಗಿ ಅವ್ರು ನೋಡ್ತಾ ಇದ್ದಾರೆ, ಏನಾದರೂ ಪ್ರಕರಣ ದಾಖಲಾಗಿದೆಯಾ, ದಾಖಲಾದ ನಂತರ ಅಧಿಕಾರಿಯವರು ಆ ಊತ ಹಾಕಿರುವುದಂತ ಒಂದು ಎಂಕ್ವೈರಿ ಮಾಡ್ತಾರೆ.
ಈಗ ದೂರುದಾರ ತೋರಿಸಿರುವಂತ, ಈಗ ಮಾಸ್ಕ್ ಮ್ಯಾನ್ ಯಾರಿದ್ದಾರೆ ಅವರು ತೋರಿಸ್ತಾ ಇರುವಂತ ಜಾಗ ಕಲ್ಲೇರಿದು, ಮತ್ತೆ ನೀವು ತೋರಿಸಿರೋ ಜಾಗ ಅದು ಒಂದೇಯಾ?
ಹೌದು ಸರ್. ಹಾಂ, ಇಲ್ಲ ಸರ್, ಅಲ್ಲ, ಬೇರೆ ಬೇರೆ ಸರ್.
ಬೇರೆ ಬೇರೆನಾ?
ಈಗ ನೀವು ಹೇಳ್ತಾ ಇರೋದು 15 ವರ್ಷದ ಹುಡುಗಿ ಅಲ್ವಾ?
ಹೌದು ಸರ್, 13 15 ಅದು.
ಅವರು ಹೇಳ್ತಾ ಇರೋದು 15 ವರ್ಷದ ಹುಡುಗಿ.
ಹಾಂ,
ಅದು ಅವರ ಇದರಲ್ಲಿ 164
ದೂರಲ್ಲಿ
ಎಸ್, ಹೌದು ಹೌದು ಹೌದು.
ಸ್ಟೇಟ್ಮೆಂಟ್ ದೂರಲ್ಲ ಅದೇ ಇದೆ. ಹಾಗಿದ್ರೆ ಎರಡು ಒಂದೇ ಅಲ್ವಾ?
ಇಲ್ಲ, ಅಲ್ಲ, ಬೇರೆ ಬೇರೆ.
ಬೇರೆ ಬೇರೆ.
ಬೇರೆ ಬೇರೆ.
ಹೌದು, ಇದು ಬ್ಯಾಗೇನಿರಲ್ಲ, ಬ್ಯಾಗ್ ಇರಲ್ಲ.
ಹಾಗಾದ್ರೆ ಅವರು ಈಗ ಸರಿ, ಈಗ ನೀವು ತೋರಿಸಿದ ಜಾಗದಲ್ಲಿ ಈಗ ಮೊನ್ನೆ SIT ಅವ್ರು ಕರ್ಕೊಂಡೋಗಿ ಮಾರ್ಕ್ ಮಾಡಿದಾರಲ್ವಾ, ಅದ ನಂತರ ಅಲ್ಲಿ ಏನು ಇದು ಮಾಡಿಲ್ಲ, ಯಾಕಂದ್ರೆ ಅದು ಪ್ರೊಸೀಜರ್ ಪ್ರಕಾರನ ಆಗಿದೆ ಅಂತ ಹೇಳಿದ್ದಾರೆ.
ಹಾಂ, ಹೌದು. ಇಲ್ಲ, ಏನು ಮಾಡಿಲ್ಲ. ಹೌದು, ಪ್ರೊಸೀಜರ್ ಪ್ರಕಾರವಾಗಿ ಅವರು ಅಲ್ಲಿಗೆ ಬಂದೋಬಸ್ತ್ ಹಾಕಬೇಕಿತ್ತು, ಅದೊಂದು ಹಾಕಿಲ್ಲ.
ಅಲ್ಲ, ಪ್ರೊಸೀಜರ್ ಪ್ರಕಾರನೇ ಅದನ್ನ ಮೊದಲು
ಅಲ್ಲ ಅಲ್ಲ, ಸಿಕ್ಕಿದೆಯಾ ಸರ್ ಅಲ್ಲಿ
ಈ ಹಿಂದೆ ಆಗಿದೆ.
ಇದು ಮಾಡಿದ್ದಾರೆ ಅಂತ.
ಅಲ್ಲ, ಪ್ರೊಸೀಜರ್ ತೆಗೆದಿಲ್ಲ ಇನ್ನೂ.
ನಿಮ್ಮನ್ನು ಮಹಜರ್
ಅಲ್ಲಲ್ಲ, ಅದು ತೆಗಿತಾರೆ ಅಂತ ಹೇಳಿದ್ದಾರೆ.
ಸರ್ ಸರ್
ತೆಗಿತಾರೆ.
ಅದು ನೀವು ಹೇಳಿದ್ದು ಅಲ್ಲಿ ಪೊಲೀಸರು ಇದ್ರು, ಡಾಕ್ಟರ್ಸು ಬಂದಿದ್ರು, ಎಲ್ಲ
ಈಗ
ಡಾಕ್ಟ್ರ್ ಇಲ್ಲ, ಡಾಕ್ಟ್ರ್ ಇಲ್ಲ,
ಸರ್
ಪ್ರೊಸೀಜರ್ ಪ್ರಕಾರ ನಡೆದಿದೆ ಅಂತ ಹೇಳಿದ್ರು.
ಇಲ್ಲ ಇಲ್ಲ ಇಲ್ಲ, ಪ್ರೊಸೀಜರ್ ಪ್ರಕಾರ ನಡೆಯೋದಕ್ಕೇ ಇದು ಮಾಡಿರೋದು.
ಅಲ್ಲ ಅಲ್ಲ ಸರ್, ಈಗ ನೀವು ಮೂರು ಜನ ಸಪ್ರೇಟ್ ಹೋಗಿದೆ ಅಂತ ಹೇಳಿದ್ರಿ.
ಹಾಂ, ಹೌದು ಸರ್,
ಈಗ ನಿಮ್ಮನ್ನು ಕರ್ಕೊಂಡು ಹೋಗುವ ಸಂದರ್ಭದಲ್ಲಿ ನೀವು ಜಾಗವನ್ನು ತೋರಿಸಿದ್ರಿ, ಅಲ್ಲಿ ಉತ್ಖನನ ಆಗಿದೆಯಾ?
ಹೌದು ಸರ್.
ಅಲ್ಲಿ ಏನಾದರೂ ಸಿಕ್ಕಿದೆಯಾ?
ಹಾಂ, ಮಾಡಿಲ್ಲ ಸರ್, ಇನ್ನು ಮಾಜರ್ ಮಾಡಿರೋದು. ಮಾಜರ್ ಅಂದರೆ ಮಾಜರ್ ಮಾಡೋ ಸ್ಥಳ ಹೌದಾ ಅಲ್ವಾ ಅಂತ ಕನ್ಫರ್ಮ್ ಮಾಡಬೇಕಲ್ಲ ಸರ್.
ಖಾಲಿ ಮಹಜರು ಮಾತ್ರ. ಹಾ.
ನಾನು ತೋರಿಸಿರೋದು, ನನ್ನೊಟ್ಟಿಗೆ ಇನ್ನಿಬ್ಬರು ಇದ್ದಾರೆ ಸಾಕ್ಷಿದಾರರು, ಅವರು ತೋರಿಸೋದು ಸರಿಯಾ ಅಲ್ಲ ತಪ್ಪ ನೋಡ್ಬೇಕು. ಅವರಿಬ್ಬರನ್ನು ಕರ್ಕೊಂಡೋಗಿ ಅದನ್ನು ಕನ್ಫರ್ಮ್ ಆದ ನಂತರ ನಾನು ಕರ್ಕೊಂಡು ಹೋಗಿರೋದು ಮಾಜರ್ ಮಾಡಲಿಕ್ಕೆ. ಆ ನಂತರ ಮಾಜರ್ ಮಾಡಿದ್ದಾರೆ.
ಅಂದ್ರೆ ಅವರು ಯಾರು ಬಂದಿದ್ದಾರೆ ಅವರು ಈ ಹಿಂದೆ ಆ ಜಾಗಕ್ಕೆ ಹೋಗಿ ಅದನ್ನು ಹೂತಿರುವಂತದ್ದು.
ಹಾಂ, ಯಾರೋ? ಇಲ್ಲ ಇಲ್ಲ, ಅದು ನೋಡಿದ ಸಾಕ್ಷಿ
ಯಾರಿಬ್ರು ಮತ್ತಿಬ್ಬರು ನಿಮ್ಮೊಟ್ಟಿಗೆ ಇದ್ರು ಅವರು. ಯಾಕಂದ್ರೆ ನೀವೆಲ್ಲ ಒಟ್ಟಿಗೆ ಇದ್ರಲ್ಲ ಅಲ್ಲಿ ಆ ದಿನ
ಎಲ್ಲಿ? ಇಲ್ಲ,
ನೋಡುವಾಗ
ನೋಡುವಾಗ.
ಆ ನೋಡೋ ಒಟ್ಟಿಗೆ ಇದ್ದೆ, ನೋಡೋ ಒಟ್ಟಿಗೆ ಇದೆ. ಬೇರೆ ಯಾವುದು ಸರ್? ನೋಡೋ ಒಟ್ಟಿಗೆ ಇದೆ ಸರ್.
ಬೇರೆ ಅಷ್ಟೇ ಅಷ್ಟೇ.
ಅಲ್ವಾ?
ಎಸ್
ಈಗ ನಿರ್ದಿಷ್ಟವಾಗಿ ಇವತ್ತು ಬಂದ ಉದ್ದೇಶ ಸರ್?
ಸರ್, ಒಂದನೇದಾಗಿ ನಿನ್ನೆಯಿಂದ ಮಾಧ್ಯಮದಲ್ಲಿ ಬರ್ತಾ ಇದೆ, ಎಲ್ಲ ನಿಲ್ಲಿಸಿಬಿಟ್ಟಿದ್ದಾರೆ ಅಂತ ಸಮಯ ನಾನು ನನ್ನ ಕರ್ತವ್ಯ ನಾನು ಕೇಳಲೇಬೇಕಲ್ಲ ಸರ್.
ಹಾಂ,
ಅದರ ಪ್ರಕಾರ ಬಂದು ಕೇಳಿದೆ, ನಿಲ್ಲಿಸಿದ್ದೀರಾ ಏನಂತ. ಇಲ್ಲ, ನಿಲ್ಲಿಸಿಲ್ಲ, ಅದರ ಪ್ರಕಾರ ಮಾಡ್ತಾ ಇದ್ದೀವಿ, ಆದರೆ ಒಂದಿಷ್ಟು ವಿಳಂಬ ಆಗ್ತಾ ಇದೆ ಅಷ್ಟೇ ಹೊರತು ನಿಮ್ಮದು ಮಾಡ್ತೀವಿ ಅಂತ ಹೇಳಿದ್ರೆ ಮಾಡಲ್ಲ ಅಂತ ಯಾವುದೇ ಕಾರಣಕ್ಕೂ ಹೇಳಿಲ್ಲ.
ಈಗ ಇನ್ನೊಂದು, ನೀವು ನಿಮ್ಮ ಜೀವಕ್ಕೆ ಅಪಾಯ ಇದೆ ಅಂತ ಹೇಳ್ಕೊಂಡು ಏನು ಭದ್ರತೆ ಕೊಡ್ಬೇಕಂತ ಏನಾದ್ರೂ ಮನವಿ ಕೊಟ್ಟಿದ್ರೆ?
ಹೇಳಿ ಸರ್. ಸರ್, ಭದ್ರತೆ ಅಂತ ನಾನು ಕೊಟ್ಟಿಲ್ಲ ಸರ್. ನಾನು ಕೊಟ್ಟಿರೋದು ಏನಂತ ಹೇಳಿ, ಮುಂದಿನ ದಿನಗಳಲ್ಲಿ ಮುನ್ನೆ ನಮ್ಮವರ ಮೇಲೆಲ್ಲ ಅಟ್ಯಾಕ್ ಆಗಿದೆ, ಅದೇ ಥರ ಏನಾದ್ರು ಅಟ್ಯಾಕ್ ಮಾಡಿ ನಮ್ಮ ಏನ ಕೊಲೆ ಆದರೆ ಇದರ ಹಿಂದೆ ಯಾರು ಇರ್ಬೋದು, ನನ್ನನ್ನು ಯಾರು ಇಷ್ಟು ದಿನ ಫಾಲೋ ಮಾಡಿಕೊಂಡ್ರು, ಅದರ ವಿರುದ್ಧವಾಗಿ ಅದನ್ನು ಠಾಣೆಗೆ ದೂರಾಗಿ ಕೊಟ್ಟಿದ್ದೀನಿ ಸರ್.
ನಿಮ್ಗೆ ಸೆಕ್ಯೂರಿಟಿ ಕೊಡ್ಬೇಕು ಅಂತ ಏನು ಹೇಳಿಲ್ಲ?
ಇಲ್ಲ, ಸೆಕ್ಯೂರಿಟಿ ಕೇಳಿಲ್ಲ ಸರ್. ಅವತ್ತು ಇವತ್ತು ನಾನು ಹೇಳಿದಿಲ್ಲ ಸೆಕ್ಯೂರಿಟಿ ಬೇಡ ಅಂತ ಹೇಳಿದಿಲ್ಲ. ನಮಗೇನು ಸರ್, ಹಂಗಾರೆ ಯಾವುದೇ ವಿಷಯನ ಹೇಳಲಿಕ್ಕೆ ಆಗಲ್ವಲ್ಲ ಸರ್, ಎಲ್ಲ ಮುಚ್ಚಿಡಬೇಕಂತ ಕೆಲಸ ಮಾಡಿಲ್ಲ.
ಕರೆಕ್ಟ್.
ಹಾಂ, ಮತ್ತು ನಿನ್ನೆ ಇನ್ನೂ ಯಾವುದೋ ಕೇಳ್ತಾ ಇದ್ದಾರಲ್ಲ, ನಿನ್ನೆ ಇದು TV9ನಲ್ಲಿ ಒಂದು ಸುದ್ದಿ ಬಂತು, ಅಧಿವೇಶನದಲ್ಲಿ ಚರ್ಚೆ ಆಗ್ತಾ ಇರೋದು.
ಸ್ವಲ್ಪ ಎದುರಿಡಿ.
ನಾನು ಈ ಮೂಲಕ ಆರ್ ಅಶೋಕ್ ಅವರು ಈ ಚರ್ಚೆ ಅಧಿವೇಶನ ತೆಗೆದಾಕಿರೋದು. ನಿನ್ನೆ ನಾನು ಹೇಳಿದೆ ಯಾವುದೋ ಮಾಧ್ಯಮದಲ್ಲಿ, ಮಹೇಶನಿಗೆ 7ನೇ ಕ್ಲಾಸ್ ಕುಸ್ತಿ ಅಂತ ಹೇಳ್ಬೋದು, ಅಲ್ಲ 7ನೇ ಕ್ಲಾಸ್ ವಿದ್ಯಾಭ್ಯಾಸ ಅಂತ ಹೇಳ್ಬೋದು, ಅಷ್ಟು ಇಲ್ವಾ ಸರ್? ಏನಕ್ಕೋಸ್ಕರ ಸರ್ ಒಂದು ವಿಡಿಯೋ ಸರಿಯಾಗಿ ನೋಡದೆ ಒಂದು ಅಧಿವೇಶನದ ಸಮಯವನ್ನು ಏನಕ್ಕೆ ವ್ಯರ್ಥ ಮಾಡಬೇಕು, ಏನಕ್ಕೆ ಇಂಥ ವಿಷಯನ ತೆಗೆದಾಕಬೇಕು?
ಓಕೆ, ಈಗಲೇ.
ನಿನ್ನೆ ಅಷ್ಟೊತ್ತಿಗೆ ಏನೋ ಅರೆಸ್ಟ್ ಮಾಡಬೇಕಂತ ಹೇಳ್ತಾ ಇದ್ದಾರಂತಲ್ಲ, ಏನಕ್ಕೆ ಬೇಕಿದು? ನಾನು ಈ ಮೂಲಕ ಈ ಒಂದು ರಾಜಕಾರಣಿ ವ್ಯಕ್ತಿಗಳಿಗೆ ಕೇಳ್ತಾ ಇರೋದು, ನೋಡಿ, ನಾನು ಬರ್ತೀನಿ, ಒಂದು ಮತದಾರನಾಗಿ ಬರ್ತೀನಿ, ನಾನು ಬೇರೆ ಯಾವುದೇ ರೀತಿಯಲ್ಲಿ ಬೇಡ, ನಾನು ಮತದಾರನಾಗಿ ಬರ್ತೀನಿ. ನಿಮಗೆ ಕೇಳ್ತಾ ಇರೋದು, ಪ್ರತಿಯೊಬ್ಬರು ಆ dharmasthala ಕ್ಷೇತ್ರ ಬಂದು ಹೋಗ್ತಾ ಇದ್ದೀರಾ, dharmasthala ಕ್ಷೇತ್ರದ ಹೆಸರನ್ನು ಹಾಳು ಮಾಡ್ತಾ ಇದ್ದಾರೆ. ಅದು ನಾವು ಮಾಡ್ತಾ ಇರೋದಲ್ಲ, ಇವರಾಗೇ ಮಾಡ್ತಾ ಇರೋದು, ಹಾಳು ಮಾಡ್ತಾ ಇರೋದು. ಅಂಥ ಸಂದರ್ಭದಲ್ಲಿ ನಾನೇ ಬರ್ತೀನಿ, ನಾನೇ ಬಂದು ಹೇಳ್ತೀನಿ, dharmasthala ಗ್ರಾಮದಲ್ಲಿ ನೂರಾರು ಸಾವಿರಾರು ಹೆಣ್ಣು ಮಕ್ಕಳ ಕೊಲೆಯಾಗಿದೆ, ಅತ್ಯಾಚಾರ ಆಗಿದೆ ಅಂತ ನಾನು ಆ ದೇವರ ಮುಂದೆ ಯಾವ ರೀತಿಯಲ್ಲಿ ಪ್ರಾರ್ಥನೆ ಮಾಡಬೇಕು ಆ ರೀತಿಯಲ್ಲಿ ಪ್ರಾರ್ಥನೆ ಮಾಡಿ ಏನಾದರೂ ಕಾಯಿ ಹೊಡ್ಬೇಕು, ಕಾಯಿ ಹೊಡಿತೀನಿ. ಈ ರಾಜ್ಯಕ್ಕೆ ವ್ಯಕ್ತಿಗಳು ಬಂದು ಡೊಂಬರಾಟ ಮಾಡ್ಕೊಂಡು ಹೋಗ್ತಾ ಇದ್ದಾರ, ನೀವು ಬರ್ತೀರಾ? ನೀವು ಬರೋದಾದರೆ ನಾನು ಚಾಲೆಂಜ್ ಆಗ್ತೀನಿ, ಈ ನನ್ನವರಲ್ಲೇ ಇರ್ತೀನಿ, ನೀವು ಕರೀರಿ, ಒಂದು 1 ಅವರ್ ಮುಂಚೆ ಕರೀರಿ, ನಾನು ಬರ್ತೀನಿ. ನೀವು ಕರೆಯೋ ಕಡೆ ನಾನು ಬಂದು ಹೇಳ್ತೀನಿ ಹೌದು ಆಗಿರೋದು ಹೌದಂತ.
ಇದು ಬಿಟ್ಟು ಈ ಸತ್ಯಾಸತ್ಯ ಘಟನೆಯನ್ನು ತನಿಖೆ ಮಾಡುವಾಗ ಇಂಥ ವಿಷಯ ಗೊಂದಲಕ್ಕೆ ಹಾಕಿ ಅದನ್ನು ನಿಲ್ಲಿಸೋ ಕೆಲಸ ಏನಕ್ಕೆ ಮಾಡಬೇಕು? ನನ್ನೊಂದು ಪ್ರಶ್ನೆ ಇವಾಗ. ಅದು ಅಲ್ಲದೆ ಆ ದೇವಸ್ಥಾನ ವಿಷಯಕ್ಕೆ ಯಾರು ಹೋಗಿಲ್ಲ, ದೇವಸ್ಥಾನ ಅಂಗಳಕ್ಕೆ ಹೋಗಿಲ್ಲ, ದೇವಸ್ಥಾನ ಒಳಗೆ ಹೋಗಿಲ್ಲ, ಆ ದೇವಸ್ಥಾನ ಯಾರು ನಡೆಸ ಅವರ ಮನೆಗೆ ಹೋಗಿಲ್ಲ. ಅರಣ್ಯ ಇಲಾಖೆ, ಅರಣ್ಯ ಮತ್ತು ಸರ್ಕಾರಿ ಭೂಮಿಯಲ್ಲಿ ಊತಾಕಿರ ಅಂತ ಹೇಳ್ತಾ ಇದಾರಲ್ಲ ಸ್ವಾಮಿ, ಅದನ್ನು ಹುಡುಕ್ತಾ ಇದ್ದಾರೆ. ಇವರಿಗೆ ಏನು ನೋವು? ನನ್ನ ಪ್ರಶ್ನೆ ಇಷ್ಟೇ, ಇದು ಯಾರಿಗೂ ನೋವು? ಹಾಗೆ ನಮ್ಮ ಹತ್ರ ಹೋರಾಟ ಮಾಡುವವರಿಗೆ ನೋವಾಗ್ತಾ ಇದೆಯಾ? ನಾವು ಕೇಳಬಾರ್ದು ಹಂಗಾರೆ? ನಾವು ಕಣ್ಮುಚ್ಚಿ ಕೂರ್ತಾ ಇರ್ಬೇಕಾ? ನಾನು ಹೇಳ್ತಾ ಇದ್ದೆ ನೋಡಿ, ಅಲ್ಲೇ ಘಟನೆ ಸತ್ಯಾಸತ್ಯ ಘಟನೆ ಯಾರಿಗೆ ಗೊತ್ತಿದ್ರು ಯಾರು ಸುಮ್ಮನೆ ಇರಲ್ಲ. ಆ ಸತ್ಯಾಸತ್ಯ ಘಟನೆ ಜನಗೆ ತಿಳಿಸಿ. ಇಲ್ಲ, ನಾನು ಒಂದು ವಿಷಯ ಮಾಡಿ, ನನಗೆ ನಿಮಗೆ ಯಾವ ಶಿಕ್ಷೆ ಕೊಡ್ಲಿಕ್ಕೆ ಅದು ಕೊಡಿ, ನಾನು ತಗೊಳ್ತೀನಿ. ನಾನು ತಪ್ಪು ನಾನು ಮಾಡೋದಾದರೆ, ತಪ್ಪು ನಿಮ್ಮ ಮುಂದೆ ಹೇಳೋದಾದರೆ ಅದಕ್ಕೆಲ್ಲರಿಗೂ ನಾನು ತಯಾರಾಗಿದ್ದೀನಿ. ನಾನು ಇಂದು ಇವತ್ತಿಗೂ ನಾನು ಒಂದು ಬಿಲ್ಲ ಸಮಾಜದ ಒಂದು ಹುಡುಗನಾಗಿ ಆ ಏನು ಗುರುಸ್ವಾಮಿಯವರು, ನಾರಾಯಣ ಗುರುಸ್ವಾಮಿಯವರು ತತ್ವ ಸಿದ್ಧಾಂತ ಅದನ್ನೇ ಪಾಲನೆ ಮಾಡಿ ಬಂದಿದ್ದೀನಿ. ಯಾರ ತೇಜೋವಧೆ ಮಾಡಲಿಕ್ಕೆ ನಾನು ಬಂದಿಲ್ಲ. ಆ ತತ್ವ ಸಿದ್ಧಾಂತದಲ್ಲಿ ಇವತ್ತು ಇದ್ದೀನಿ. ಸತ್ಯ ಹೊರಗೆ ಬರಬೇಕು, ನ್ಯಾಯ ಜನರಿಗೆ ಸಿಗಬೇಕು, ಅದು ಬೇಕು. ಅಷ್ಟು ಮಾತ್ರ ಸರ್ ನಮ್ಮ ಉದ್ದೇಶ. ಇದರಲ್ಲಿ ಯಾವುದೇ ದೇವಸ್ಥಾನಕ್ಕೂ ಯಾವುದೇ ತೇಜೋವಧೆ ಮಾಡಲಿಕ್ಕೆ ಬಂದಿಲ್ಲ. ಇದು ಈ ಒಂದು ಕರ್ನಾಟಕ ರಾಜ್ಯದ ನಾಯಕರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಸರ್.
Thank you, thank you.